ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ. ರಾಜ್ಯಶಾಸ್ತ್ರದಲ್ಲಿ ಬ್ಲಾಕ್ 1ರಲ್ಲಿರುವಂತಹ ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ ಪರಮಾಧಿಕಾರ. ಪರಮಾಧಿಕಾರದ ಅರ್ಥ, ಅದರ ಲಕ್ಷಣಗಳು ಮತ್ತು ಅದರ ವಿಧಗಳು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಘಟಕ 4ರಲ್ಲಿದೆ, ಪುಟ ಸಂಖ್ಯೆ 32ರಲ್ಲಿದೆ ನೋಡಿ. ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಮೊದಲ ಪ್ರಶ್ನೆಯಾಗಿ ಬಂದಿದೆ, ಪರಮಾಧಿಕಾರದ ಗುಣಲಕ್ಷಣಗಳನ್ನು ತಿಳಿಸಿ. ಅದು 5 ಅಂಕಕ್ಕೆ ಕೇಳಿದ್ದಾರೆ, ಹಾಗೆಯೇ ಅದನ್ನು 10 ಅಂಕಕ್ಕೂ ಕೂಡ ಕೇಳ್ತಾರೆ. ಪರಮಾಧಿಕಾರದ ಗುಣಲಕ್ಷಣಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಇವತ್ತು ನಾವು ಪರಮಾಧಿಕಾರದ ಲಕ್ಷಣಗಳು ಮತ್ತು ಪರಮಾಧಿಕಾರದ ವಿಧಗಳು ಎರಡನ್ನು ಕೂಡ ತಿಳ್ಕೊಳ್ಳುವ. ಪರಮಾಧಿಕಾರ ಅಂದರೆ ಏನು? ಮೊದಲಿಗೆ ನಾವು ಅದರ ಅರ್ಥವನ್ನು ತಿಳ್ಕೊಳ್ಬೇಕು. ಪರಮಾಧಿಕಾರವೇ ರಾಜ್ಯದ ಉಸಿರು. ಪರಮಾಧಿಕಾರವಿಲ್ಲದಿದ್ದರೆ ರಾಜ್ಯವೇ ಇರಲಾರದು. ಅಂದರೆ ಒಂದು ರಾಜ್ಯ ಇರಬೇಕು ಅಂತಾದರೆ ಪರಮಾಧಿಕಾರ ಇರಬೇಕು. ಎಲ್ಲ ರೀತಿಯ ಒಂದು ಅಧಿಕಾರವೇ ಪರಮಾಧಿಕಾರ. ಈ ಪರಮಾಧಿಕಾರ ಇದ್ರೇ ರಾಜ್ಯ ನಡೆಸ್ಕೊಂಡು ಹೋಗಲಿಕ್ಕೆ ಸಾಧ್ಯ. ಆದರೆ ಯಾವಾಗ ಪರಮಾಧಿಕಾರ ಇಲ್ಲವೋ ಆವಾಗ ರಾಜ್ಯವನ್ನು ನಡೆಸಲಿಕ್ಕೆ ಸಾಧ್ಯ ಇಲ್ಲ. ರಾಜ್ಯವು ಪರಮಾಧಿಕಾರ ಹೊಂದಿರುವುದರಿಂದಲೇ ನಮ್ಮಲ್ಲಿ ಸಂಘ ಸಂಸ್ಥೆಗಳಿಂದ ಅದು ಭಿನ್ನವಾಗಿದೆ. ಪರಮಾಧಿಕಾರವು ಅತ್ಯುನ್ನತ ಅಧಿಕಾರವಾಗಿದ್ದು ರಾಜ್ಯದ ಹೊರತು ಬೇರಾವ ಸಂಘ ಸಂಸ್ಥೆಯಾಗಲಿ ವ್ಯಕ್ತಿಯಾಗಲಿ ಈ ಅಧಿಕಾರವನ್ನು ಹೊಂದಿರಲಾರರು. ಆಧುನಿಕ ರಾಜ್ಯವು ಪರಮಾಧಿಕಾರವನ್ನು ಪಡೆದಿರುವ ರಾಜ್ಯ ಎಂದು ಆಂಗ್ಲ ರಾಜ್ಯಶಾಸ್ತ್ರಜ್ಞರಾದ ಹೆರಾಲ್ಡ್ ಜೆ ಲಾಸ್ಕಿ ಅವರು ಕೂಡ ಹೇಳಿರುವರು. ಪರಮಾಧಿಕಾರದ ಅರ್ಥ ಏನು? ಪ್ರತಿಯೊಂದು ಸ್ವತಂತ್ರ ರಾಜ್ಯದಲ್ಲಿಯೂ ಯಾವುದಾದರೂ ಒಂದು ಬಗೆಯ ಅಧಿಕಾರವಿರಬೇಕು. ಶಾಸನಗಳನ್ನು ರಚಿಸಿ ಅವುಗಳನ್ನು ಜಾರಿಗೆ ತಂದು ಅವುಗಳ ಉಲ್ಲಂಘನೆಗೆ ಶಿಕ್ಷೆ ವಿಧಿಸುವ ಅಧಿಕಾರವು ಒಬ್ಬ ವ್ಯಕ್ತಿಯಲ್ಲಾಗಲಿ ಒಂದು ಸಭೆಯಲ್ಲಾಗಲಿ ಇರಲೇಬೇಕು. ಅಂತಹ ಅಧಿಕಾರಕ್ಕೆ ಪರಮಾಧಿಕಾರ ಅಂತ ಹೇಳುವಂಥದ್ದು. ಇವಾಗ ನಿಮಗೆ ಅರ್ಥ ಆಯಿತಾ? ಇನ್ನೊಮ್ಮೆ ನಾನು ಅದನ್ನು ಹೇಳ್ತಾ ಇದ್ದೇನೆ. ಪರಮಾಧಿಕಾರ ಅಂದರೆ ಈಗ ಪ್ರತಿಯೊಂದು ಸ್ವತಂತ್ರ ರಾಜ್ಯದಲ್ಲಿ, ಅಂದರೆ ರಾಜ್ಯ ತುಂಬ ರಾಜ್ಯ ಇದೆಯಲ್ಲ, ಈ ರಾಜ್ಯಗಳಲ್ಲಿ ಯಾವುದಾದರೂ ಒಂದು ಬಗೆಯ ಅಧಿಕಾರವಿರಬೇಕು.
ಅಂದರೆ ಈಗ ಶಾಸನವನ್ನು ರಚಿಸುವಂಥದ್ದು, ಆ ಶಾಸನ ರಚಿಸಿದ ಮೇಲೆ ಅದನ್ನು ಜಾರಿಗೆ ತರಬೇಕಲ್ವ? ಆ ಜಾರಿಗೆ ತಂದ ನಂತರ ಅದನ್ನು ಯಾರೂ ಪಾಲಿಸದಿದ್ದರೆ ಅದು ಉಲ್ಲಂಘನೆ ಮಾಡಿದ ರೀತಿಯಲ್ಲಿ ಆಗ್ತದೆ. ಆ ಉಲ್ಲಂಘನೆಗೆ ಶಿಕ್ಷೆಯನ್ನು ವಿಧಿಸುವ ಅಧಿಕಾರ ಯಾರಿಗೆ? ಒಬ್ಬ ವ್ಯಕ್ತಿಯಲ್ಲಾಗಲಿ ಒಬ್ಬ ಸಭೆಯಲ್ಲಾಗಲಿ ಇರಲೇಬೇಕು. ಈಗ ಶಾಸನವನ್ನು ರಚಿಸ್ತೇವೆ, ಶಾಸನವನ್ನು ರಚಿಸಿದ ಮೇಲೆ ಅದನ್ನು ಕಾರ್ಯರೂಪಕ್ಕೆ ತರಬೇಕಲ್ವ? ಕಾರ್ಯರೂಪಕ್ಕೆ ತರ್ತೇವೆ. ಕಾರ್ಯರೂಪಕ್ಕೆ ತಂದ ಮೇಲೆ ಯಾರೆಲ್ಲ ಅದನ್ನೆಲ್ಲ ಪಾಲಿಸ್ತಾ ಹೋಗಬೇಕು. ಸರಕಾರ ಯಾವುದನ್ನು ಮಾಡಬೇಕು ಅಂತ ಹೇಳ್ತದೆ ಅದನ್ನು ನಾವು ಪಾಲಿಸಬೇಕು. ಒಂದು ವೇಳೆ ನಾವು ಪಾಲಿಸಲಿಲ್ಲ, ಅವರ ಒಂದು ಶಾಸನವನ್ನು ಉಲ್ಲಂಘನೆ ಮಾಡಿ ನಡೆದಾಗ ಆ ಒಂದು ಶಿಕ್ಷೆ ಕೊಡುವಂತಹ ಅಧಿಕಾರ ಯಾರಿಗಿದೆ? ವ್ಯಕ್ತಿಯಲ್ಲಾಗಲಿ ಅಥವಾ ಸಂಸ್ಥೆ, ಯಾವ ಶಾಸನವನ್ನು ಮಾಡ್ತಾ ಇದ್ದಾರಲ್ಲ ಆ ಒಂದು ಸಂಸ್ಥೆ ಇರ್ಬೋದು ಅಥವಾ ವ್ಯಕ್ತಿ ಆಗಿರ್ಬೋದು, ಅಂಥವರಿಗೆ ಒಂದು ಅಧಿಕಾರ ಸಿಗ್ತದೆ. ಅಂಥ ಅಧಿಕಾರ ಇರ್ತದೆ. ಆ ಒಂದು ಅಧಿಕಾರಕ್ಕೆ ಏನು ಹೇಳ್ತೇವೆ ಅಂದರೆ ಪರಮಾಧಿಕಾರ ಅಂತ ಹೇಳುವಂಥದ್ದು. ಅದನ್ನು ವ್ಯಾಖ್ಯೆಯಲ್ಲಿ ನೋಡುವುದಾದರೆ ಬೋಡಿನವರ ಪ್ರಕಾರ ಕಾನೂನಿನ ನಿರ್ಬಂಧಗಳಿಲ್ಲದ ಪೌರರ ಮತ್ತು ಪ್ರಜೆಗಳ ಮೇಲೆ ರಾಜ್ಯವು ಹೊಂದಿರುವ ಸರ್ವೋಚ್ಚ ಅಧಿಕಾರವೇ ಪರಮಾಧಿಕಾರ. ವಿಲ್ಲೋಬಿಯವರ ಪ್ರಕಾರ ಪರಮಾಧಿಕಾರ ರಾಜ್ಯದ ಸರ್ವೋಚ್ಚ ಇಚ್ಛೆ ಎನ್ನುವಂಥದ್ದನ್ನು ವ್ಯಾಖ್ಯೆ ಮಾಡಿದ್ದಾರೆ. ಪರಮಾಧಿಕಾರದ ಲಕ್ಷಣಗಳ ಪಾಯಿಂಟ್ಸ್ಗಳನ್ನು ಇಲ್ಲಿ ಅವರು ನೇರವಾಗಿ ಕೊಟ್ಟಿದ್ದಾರೆ ನೋಡಿ. ಅದನ್ನು ಪಾಯಿಂಟ್ಸನ್ನು ಸರಿಯಾಗಿ ಕಲಿತುಕೊಳ್ಳಿ. ನಿರಂಕುಶತೆ, ಶಾಶ್ವತತೆ, ಸರ್ವವ್ಯಾಪಕತೆ, ಅವಿಭಾಜ್ಯತೆ, ಅವರ್ಗೀಯತೆ, ಏಕಮೇವತೆ. ಇದು ಪರಮಾಧಿಕಾರದ ಲಕ್ಷಣಗಳ ಪಾಯಿಂಟ್ಸ್ ಇರುವಂಥದ್ದು. ಈ ಪಾಯಿಂಟ್ಸನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ಅದಾದ ನಂತರ ಅದರೊಳಗಿರುವಂತಹ ವಿವರಣೆಯನ್ನು ತಿಳ್ಕೊಂಡ್ರಾಯಿತು. ಈ ಪರಮಾಧಿಕಾರದ ವಿಧಗಳು: ನಾಮಮಾತ್ರ ಪರಮಾಧಿಕಾರ ಮತ್ತು ನೈಜ ಪರಮಾಧಿಕಾರ, ಶಾಸನಬದ್ಧ ಪರಮಾಧಿಕಾರ ಮತ್ತು ರಾಜಕೀಯ ಪರಮಾಧಿಕಾರ, ಜನತಾ ಪರಮಾಧಿಕಾರ, ವಿಧಿಬದ್ಧ ಮತ್ತು ಶಕ್ತಿಬದ್ಧ ಪರಮಾಧಿಕಾರ. ಇದು ಪರಮಾಧಿಕಾರದ ವಿಧಗಳನ್ನು ತಿಳಿಸುವಂಥದ್ದು. ಮೊದಲಿಗೆ ಪರಮಾಧಿಕಾರದ ಲಕ್ಷಣಗಳನ್ನು ತಿಳಿತಾ ಹೋಗುವ. ಪರಮಾಧಿಕಾರದ ಲಕ್ಷಣಗಳಲ್ಲಿ ಮೊದಲನೆಯದು ನಿರಂಕುಶತೆ. ನಿರಂಕುಶತೆ. ರಾಜ್ಯದ ಪರಮಾಧಿಕಾರವು ನಿರಂಕುಶವಾದುದು ಮತ್ತು ಅಮಿತವಾದುದು. ಅದು ಮಿತವಾಗಿರುವಂಥದ್ದಲ್ಲ, ಅಮಿತವಾದುದು. ನಿರಂಕುಶತೆ ಎಂದರೆ ರಾಜ್ಯದ ಒಳಗಾಗಲಿ ಹೊರಗಾಗಲಿ ಪರಮಾಧಿಕಾರಕ್ಕಿಂತ ಮಿಗಿಲಾದ ಶಾಸನಾಧಿಕಾರವಿಲ್ಲ.
ಈ ಪರಮಾಧಿಕಾರ ಏನು ಅಂದರೆ ಅದಕ್ಕೆ ಮಿತಿ ಇಲ್ಲ, ಅಂದರೆ ಇಷ್ಟೇ ಚಿಕ್ಕದು ಪುಟ್ಟದು ಎಂಬ ಒಂದು ಮಿತಿ ಇಲ್ಲ. ಅದು ತುಂಬ ವ್ಯಾಪಕವಾಗಿರುವಂಥದ್ದು. ಅದು ನಮ್ಮ ರಾಜ್ಯದ ಒಳಗಾಗಲಿ ಹೊರಗಾಗಲಿ ಪರಮಾಧಿಕಾರಕ್ಕಿಂತ ಮಿಗಿಲಾದಂತಹ ಶಾಸನ ಬೇರೆ ಯಾವುದೂ ಇಲ್ಲ. ಪರಮಾಧಿಕಾರವೇ ಮೇಯ್ನ್. ಒಂದು ಸರ್ಕಾರವನ್ನು ನಡೆಸಬೇಕಾದ್ರೆ ಪರಮಾಧಿಕಾರವೇ ಮುಖ್ಯವಾಗಿರುವಂಥದ್ದು. ಅದು ನಿರಂಕುಶತೆಯನ್ನು, ನಿರಂಕುಶವಾದುದು. ಪರಮಾಧಿಕಾರ ಯಾವಾಗಲೂ ನಿರಂಕುಶವಾದುದು, ಸಂಕುಚಿತವಾಗಿರುವಂಥದ್ದಲ್ಲ, ಒಂದೇ ಕಡೆ ಇರುವಂಥದ್ದಲ್ಲ, ಅಥವಾ ಸ್ವಲ್ಪ ಕಡೆಗೆ ಮಾತ್ರ ಸೀಮಿತವಾಗಿದ್ದಂಥಲ್ಲ. ಅದು ನಿರಂಕುಶವಾದುದು. ರಾಜ್ಯದ ಒಳಗೆ, ರಾಜ್ಯದ ಹೊರಗಡೆ, ಎಲ್ಲ ಕಡೆಯಲ್ಲೂ ಕೂಡ ಇರುವಂಥದ್ದು. ಸಂಘ ಸಂಸ್ಥೆಗಳ ಮೇಲೆ ತನ್ನ ಸರ್ವೋಚ್ಚ ಅಧಿಕಾರವನ್ನು ಬಳಸ್ತದೆ. ತನಗೆ ಸರಿತೋರಿದಂತೆ ಕಾನೂನುಗಳನ್ನು ರಾಜ್ಯವು ರಚಿಸಬಹುದಾಗಿದೆ. ಆಂತರಿಕವಾಗಿ ಅದರ ಅಧಿಕಾರಕ್ಕೆ ಯಾವ ಶಾಸನೀಯ ಮಿತಿಗಳು ಕೂಡ ಇಲ್ಲ. ಅದನ್ನು ಸೀಮಿತಗೊಳಿಸಬಲ್ಲ ವ್ಯಕ್ತಿಯಾಗಲಿ ಸಮುದಾಯವಾಗಲಿ ರಾಜ್ಯದೊಳಗೆ ಇರುವುದು ಸಾಧ್ಯವಿಲ್ಲ. ಅದರ ಪರಮಾಧಿಕಾರದ ನಿರಂಕುಶತೆಗೆ ಧಕ್ಕೆ ತಗುಲಿದರೆ ರಾಜ್ಯವು ತನ್ನ ಅಸ್ತಿತ್ವವನ್ನೇ ಕಳೆದುಕೊಳ್ಳುತ್ತದೆ. ಆ ಪರಮಾಧಿಕಾರಕ್ಕೆ ಅದಕ್ಕೆ ಧಕ್ಕೆ ಬರುವ ಹಾಗಿಲ್ಲ. ಒಂದು ವೇಳೆ ಧಕ್ಕೆ ಬಂದರೆ ರಾಜ್ಯವು ಏನಾಗ್ತದೆ? ತನ್ನ ಅಸ್ತಿತ್ವವನ್ನೇ ಕಳೆದುಕೊಳ್ಬೇಕಾಗ್ತದೆ. ಅದರಿಂದ ನಿರಂಕುಶವಾದುದು ಪರಮಾಧಿಕಾರ ಎನ್ನುವಂಥದ್ದು ನಿರಂಕುಶವಾದುದು. ಎರಡನೇ ಪಾಯಿಂಟ್ ಅದು ಸರ್ವವ್ಯಾಪಕತೆ. ಪರಮಾಧಿಕಾರ ಎಲ್ಲ ರೀತಿಯ ಒಂದು ಅಧಿಕಾರ ಇರುವಂಥದ್ದು ಕೇವಲ ಒಂದು ಪ್ರದೇಶ ಅಥವಾ ಒಂದು ಕೇವಲ ಕೆಲವೊಂದು ವಿಷಯಕ್ಕೆ ಮಾತ್ರ ಅಲ್ಲ, ಸರ್ವವ್ಯಾಪಕತೆಯನ್ನು ಅದು ಹೊಂದಿದೆ. ಅದರ ಅಧಿಕಾರ ಸಾರ್ವತ್ರಿಕವಾಗಿ ಅನ್ವಯವಾಗ್ತದೆ. ಅಂದರೆ ರಾಜ್ಯದ ಪರಮಾಧಿಕಾರವು ರಾಜ್ಯವು ಭೌಗೋಳಿಕ ಮಿತಿಯಲ್ಲಿರುವ ಪ್ರತಿಯೊಂದು ವ್ಯಕ್ತಿಗೂ ಪ್ರತಿಯೊಂದು ಸಂಘ ಸಂಸ್ಥೆಗೂ ಅನ್ವಯವಾಗ್ತದೆ. ಪರಮಾಧಿಕಾರ ಅಧಿಕಾರ ವ್ಯಾಪ್ತಿಯಿಂದ ಯಾರಿಗೂ ವಿನಾಯಿತಿ ಇರುವುದಿಲ್ಲ. ರಾಜ್ಯದ ಕಾನೂನು ಕಟ್ಟಳೆಗಳು ರಾಜ್ಯದ ಗಡಿಯೊಳಗೆ ಇರುವ ಎಲ್ಲರಿಗೂ ಕೂಡ ಅದು ಅನ್ವಯ ಆಗ್ತದೆ. ಮೂರನೇ ಪಾಯಿಂಟ್ ಶಾಶ್ವತತೆ. ಪರಮಾಧಿಕಾರ ಎನ್ನುವಂಥದ್ದು ಸ್ವಲ್ಪ ದಿವಸ ಇದ್ದು ಸ್ವಲ್ಪ ದಿವಸ ಇಲ್ಲ ಅಂತ ಹೇಳುವಂಥದ್ದಲ್ಲ, ಅದು ಶಾಶ್ವತವಾಗಿರುವಂಥದ್ದು, ಅದೊಂದು ಪರ್ಮನೆಂಟ್ ಆಗಿರುವಂಥದ್ದು. ಶಾಶ್ವತತೆ ಎನ್ನುವಂಥದ್ದು ರಾಜ್ಯವು ಅಸ್ತಿತ್ವದಲ್ಲಿರುವವರೆಗೂ ಪರಮಾಧಿಕಾರವು ಇರುತ್ತದೆ. ಅಂದರೆ ರಾಜ್ಯ ತನ್ನ ಸ್ವಾತಂತ್ರ್ಯವನ್ನು ಕಾಯ್ದುಕೊಂಡಿರುವವರೆಗೂ ಪರಮಾಧಿಕಾರವು ಅಸ್ತಿತ್ವದಲ್ಲಿರ್ತದೆ. ರಾಜ್ಯದಲ್ಲಿ ಸರ್ಕಾರ ಬದಲಾವಣೆಯಾದರೂ ಕೂಡ ಪರಮಾಧಿಕಾರ ಸದಾ ಮುಂದುವರಿಯುತ್ತದೆ. ಒಂದು ಸರ್ಕಾರ ಪದಚ್ಯುತಗೊಂಡಾಗ ಅಥವಾ ಆಳುವ ದೊರೆ ನಿಧನವಾದಾಗ ಅದು ಪರಮಾಧಿಕಾರದ ಕೊನೆ ಎಂದು ತಿಳಿಯಬಾರದು. ಅದು ಯಾವತ್ತೂ ಕೊನೆ ಇಲ್ಲ ಅದಕ್ಕೆ. ಒಬ್ಬರು ಇಲ್ಲ ಅಂತ ಹೇಳಿದ ಕೂಡಲೇ ಅದು ಪರಮಾಧಿಕಾರ ಅಲ್ಲಿ ನಿಲ್ಲುವಂಥದ್ದಲ್ಲ. ನಂತರ ಬೇರೆ ವ್ಯಕ್ತಿಗಳನ್ನು ಆಯ್ಕೆ ಮಾಡುವಂಥದ್ದು, ಬೇರೆ ವ್ಯಕ್ತಿಗಳಿಗೆ ಆ ಅಧಿಕಾರ ಮುಂದುವರಿತಾ ಹೋಗುವಂಥದ್ದು. ಯಾವತ್ತೂ ಅದಕ್ಕೆ ಎಂಡಿಲ್ಲ, ಕೊನೆ ಎನ್ನುವಂಥದ್ದಿಲ್ಲ, ಶಾಶ್ವತತೆ ಇಲ್ಲ ಅದಕ್ಕೆ. ಯಾವತ್ತಿರುವಂಥದ್ದು, ಶಾಶ್ವತವಾಗಿರುವಂಥದ್ದು, ಅದಕ್ಕೆ ಎಂಡಿಲ್ಲ, ಅದಕ್ಕೆ ಅಂತ್ಯ ಇಲ್ಲ, ಶಾಶ್ವತವನ್ನು ಹೊಂದಿರುವಂಥದ್ದು. ಅವಿಭಾಜ್ಯತೆ, ರಾಜ್ಯದ ಪರಮಾಧಿಕಾರವು ಅವಿಭಾಜ್ಯವಾದುದು. ಯಾವುದೇ ರೀತಿಯಲ್ಲಾಗಲಿ ಅದನ್ನು ವಿಭಾಗಿಸಲು ಸಾಧ್ಯವಿಲ್ಲ, ಅಂದರೆ ಬೇರ್ಪಡಿಸಲು ಸಾಧ್ಯವಿಲ್ಲ, ತುಂಡು ಮಾಡಲಿಕ್ಕೆ ಸಾಧ್ಯವಿಲ್ಲ, ಅರ್ಧ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದು ಅವಿಭಾಜ್ಯತೆಯನ್ನು ಹೊಂದಿದೆ. ವಿಭಾಗಿಸುವುದಾಗಲಿ ಅದನ್ನು ಬೇರ್ಪಡಿಸುವುದಾಗಲಿಕ್ಕೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಐದನೇ ಪಾಯಿಂಟ್ ಅವರ್ಗೀಯತೆ. ಅವರ್ಗೀಯತೆ ಅಂದರೆ ವರ್ಗ ಮಾಡಲಿಕ್ಕೆ ಸಾಧ್ಯ ಇಲ್ಲದಂಥದ್ದು, ಬೇರ್ಪಡಿಸಲು ಸಾಧ್ಯವಿಲ್ಲದಿರುವಂಥದ್ದು. ರಾಜ್ಯದ ಪರಮಾಧಿಕಾರವು ಪರಭಾರೆ ಮಾಡಲಾಗದಂತಹ ವಿಶಿಷ್ಟವಾದ ಗುಣ. ರಾಜ್ಯದ ಪರಮಾಧಿಕಾರವನ್ನು ಬೇರ್ಪಡಿಸಲು ಸಾಧ್ಯ ಇಲ್ಲ. 6, ಏಕಮೇವತೆ. ಪರಮಾಧಿಕಾರವು ಹೊಂದಿರುವ ಏಕೈಕ ಸಂಸ್ಥೆ ಎಂದರೆ ಅದು ರಾಜ್ಯ. ಪರಮಾಧಿಕಾರವು ರಾಜ್ಯಕ್ಕೆ ಮಾತ್ರ ಮೀಸಲು. ಬೇಕಾದ ವ್ಯಕ್ತಿಯಾಗಲಿ ಸಂಘ ಸಂಸ್ಥೆಯಾಗಲಿ ಇದನ್ನು ಹೊಂದಿರಲಾರದು. ಪರಮಾಧಿಕಾರವನ್ನು ಹೊಂದಿರುವ ಏಕೈಕ ವ್ಯಕ್ತಿ ಸಂಸ್ಥೆ ಎಂದರೆ ರಾಜ್ಯ. ರಾಜ್ಯದ ಪರಮಾಧಿಕಾರದಲ್ಲಿ ಯಾವ ಸಂಸ್ಥೆಗೂ ಯಾವ ವ್ಯಕ್ತಿಗೂ ಪಾಲುದಾರಿಕೆ ಇಲ್ಲ. ರಾಜ್ಯದಲ್ಲಿರುವ ಎಲ್ಲ ವ್ಯಕ್ತಿಗಳಿಗಿಂತಲೂ ಮತ್ತು ಎಲ್ಲ ಸಂಘ ಸಂಸ್ಥೆಗಳಿಂದಲೂ ಕಾನೂನುಬದ್ಧವಾಗಿ ವಿಧೇಯತೆಯನ್ನು ಪಡೆಯುವ ಏಕಮೇವ ಸಂಸ್ಥೆ ಅಂದರೆ ಅದು ರಾಜ್ಯ. ಆದ್ದರಿಂದ ಪರಮಾಧಿಕಾರ ರಾಜ್ಯದ ಏಕಸ್ವಾಮ್ಯತೆಯಾಗಿದೆ ಅಂತ ಹೇಳುವಂಥದ್ದು. ಇದಿಷ್ಟು ಪರಮಾಧಿಕಾರದ ಲಕ್ಷಣಗಳು. ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ, ಓದಲೇಬೇಕು, ಸ್ಕಿಪ್ ಮಾಡಬೇಡಿ. ಪರಮಾಧಿಕಾರದ ಲಕ್ಷಣವನ್ನು ಕೂಡ ಕಲ್ತ್ಕೊಳ್ಳಿ, ತುಂಬಾ ಸುಲಭವಿದೆ, ಅರ್ಥ ಮಾಡ್ಕೊಳ್ಳಿ. ಅದು ಶಾಶ್ವತೆಯಿಂದ ಕೂಡಿದೆ, ಸರ್ವವ್ಯಾಪಕತೆಯಿಂದ ಕೂಡಿದೆ, ಅವರ್ಗೀಯತೆ ಮತ್ತು ಅವಿಭಾಜ್ಯತೆ, ವಿಭಾಗಿಸಲಿಕ್ಕೆ ಸಾಧ್ಯ ಇಲ್ಲ, ಬೇರ್ಪಡಿಸಲಿಕ್ಕೆ ಸಾಧ್ಯ ಇಲ್ಲ, ಏಕಮೇವತೆಯನ್ನು ಹೊಂದಿದೆ, ನಿರಂಕುಶತೆಯನ್ನು ಹೊಂದಿದೆ. ಅದನ್ನೆಲ್ಲ ಕೂಡ ಬರಿತಾ ಹೋದರೆ ಆಯಿತು. ಅರ್ಥ ಮಾಡಿಕೊಂಡು ಪಾಯಿಂಟ್ಸನ್ನು ಕಲೀರಿ. ಪರಮಾಧಿಕಾರದ ವಿಧಗಳೇನು? ಪರಮಾಧಿಕಾರದ ವಿಧಗಳಲ್ಲಿ ಮೊದಲನೇದು ನಾಮಮಾತ್ರ ಪರಮಾಧಿಕಾರ ಮತ್ತು ನೈಜ ಪರಮಾಧಿಕಾರ.
ಎರಡು, ಶಾಸನಬದ್ಧ ಪರಮಾಧಿಕಾರ ಮತ್ತು ರಾಜಕೀಯ ಪರಮಾಧಿಕಾರ. ಮೂರು, ಜನತಾ ಪರಮಾಧಿಕಾರ. ನಾಲ್ಕು, ವಿಧಿಬದ್ಧ ಮತ್ತು ಶಕ್ತಿಬದ್ಧ ಪರಮಾಧಿಕಾರ. ವಿಧಿಬದ್ಧ ಮತ್ತು ಶಕ್ತಿಬದ್ಧ ಪರಮಾಧಿಕಾರ. ಈಗ ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಅರ್ಥವನ್ನು ತಿಳ್ಕೊಂಡು ಹೋಗುವ ನಾವು. ಉಳಿದಿರುವಂಥದ್ದನ್ನು ನಿಮಗೆ ಸಮಯಾವಕಾಶ ಇದ್ದರೆ ಅದರೊಳಗಿರುವಂತಹ ವಿವರಣೆಯನ್ನು ಸಂಪೂರ್ಣವಾಗಿ ಕಲ್ತ್ಕೊಳ್ಳಿ. ನಾನು ಅದರ ಅರ್ಥ ಏನು, ಅದರೊಳಗಿರುವ ವಿಷಯ ಏನು ಎಂಬುದು ಮಾತ್ರ ನಿಮಗೆ ಹೇಳ್ತಾ ಹೋಗ್ತೇನೆ. ನಾಮ ಮಾತ್ರ ಪರಮಾಧಿಕಾರ ಮತ್ತು ನೈಜ ಪರಮಾಧಿಕಾರದಲ್ಲಿ ಹೆಸರಿಗೆ ಮಾತ್ರ ಪರಮಾಧಿಕಾರ ಹೊಂದಿರುವಂಥದ್ದು. ಅಲ್ಲಿ ಯಾವ ಅಧಿಕಾರವನ್ನು ಚಲಾಯಿಸುತ್ತಿಲ್ಲ, ಅಲ್ಲಿ ಅಧಿಕಾರ ಇಲ್ಲ, ಹೆಸರಿಗೆ ಮಾತ್ರ. ಅಲ್ಲಿ ನೋಡಿ, ಹೆಡ್ಡಿಂಗಲ್ಲೇ ಇದೆ, ಪಾಯಿಂಟ್ಸಲ್ಲೇ ಇದೆ. ನಾಮ ಮಾತ್ರ ಪರಮಾಧಿಕಾರದಲ್ಲಿ ನಾಮ ಮಾತ್ರ ಇರುವಂಥದ್ದು, ಅಧಿಕಾರ ಇಲ್ಲ. ಉದಾಹರಣೆಗೆ ಇಂಗ್ಲೆಂಡಿನ ರಾಣಿ ಮತ್ತು ಭಾರತದ ರಾಷ್ಟ್ರಪತಿ. ಇಂಗ್ಲೆಂಡ್ನಲ್ಲಿ ಪ್ರಧಾನಮಂತ್ರಿಯನ್ನೊಳಗೊಂಡ ಸಚಿವ ಸಂಪುಟ ರಾಜ್ಯ ಪ್ರಭುತ್ವದ ಹೆಸರಿನಲ್ಲಿ ಪರಮಾಧಿಕಾರವನ್ನು ಚಲಾಯಿಸುತ್ತದೆ. ಭಾರತದಲ್ಲಿಯೂ ಕೂಡ ಮಂತ್ರಿಮಂಡಲ, ಕ್ಯಾಬಿನೆಟ್ ಇದೆಯಲ್ಲ, ರಾಷ್ಟ್ರಪತಿ ಹೆಸರಿನಲ್ಲಿ ಪರಮಾಧಿಕಾರವನ್ನು ಚಲಾಯಿಸ್ತದೆ. ಹೀಗೆ ರಾಜ ಅಥವಾ ರಾಷ್ಟ್ರಾಧ್ಯಕ್ಷರ ನಾಮ ಮಾತ್ರ ಇದ್ದುಕೊಂಡು ಕೆಲಸವನ್ನು ಮಾಡುವಂಥದ್ದು, ಅಧಿಕಾರವನ್ನು ಹೊಂದಿರುವಂಥದ್ದು. ಪ್ರಧಾನಮಂತ್ರಿ ನೈಜ ಪರಮಾಧಿಕಾರ ಪಡೆದಿರುತ್ತಾನೆ, ಅಲ್ಲಿ ಹೆಸರು ಮಾತ್ರ ಇರುವಂಥದ್ದು. ಎರಡು, ಶಾಸನಬದ್ಧ ಪರಮಾಧಿಕಾರ ಮತ್ತು ರಾಜಕೀಯ ಪರಮಾಧಿಕಾರ. ಇಲ್ಲಿ ರಾಜ್ಯದ ಪರಮಾಧಿಕಾರವನ್ನು ಶಾಸನಬದ್ಧ ಅಥವಾ ಕಾನೂನುಬದ್ಧ ಪರಮಾಧಿಕಾರ ಮತ್ತು ರಾಜಕೀಯ ಪರಮಾಧಿಕಾರ ಎಂದು ಎರಡು ದೃಷ್ಟಿಕೋನಗಳಿಂದ ನೋಡ್ಬೋದು. ರಾಜ್ಯದ ಅಂತಿಮ ಆಜ್ಞೆಗಳನ್ನೆಲ್ಲ ಕಾನೂನು ರೂಪದಲ್ಲಿ ಹೊರಡಿಸುವ ಅಧಿಕಾರ ಪಡೆದಿರುವ ವ್ಯಕ್ತಿ ಅಥವಾ ವ್ಯಕ್ತಿಗಳ ಸಭೆಯನ್ನು ಶಾಸನಬದ್ಧ ಪರಮಾಧಿಕಾರ ಎಂದು ಕರೆಯಲಾಗಿದೆ. ಪ್ರತಿಯೊಂದು ರಾಜ್ಯದಲ್ಲಿಯೂ ಶಾಸನ ರಚಿಸುವ ಮತ್ತು ಅದನ್ನು ಅನುಷ್ಠಾನಕ್ಕೆ ತರುವ ಮತ್ತು ವಿಧೇಯತೆಯನ್ನು ಗಳಿಸುವ ಒಂದು ವ್ಯಕ್ತಿ ಅಥವಾ ವ್ಯಕ್ತಿಗಳ ಗುಂಪು ಇದೆಯಲ್ಲ, ಆ ಗುಂಪು ಇದ್ದೇ ಇರಬೇಕು. ಶಾಸನಗಳನ್ನು ರಚಿಸಲಿಕ್ಕೆ ಪೂರ್ಣ ಅಧಿಕಾರ ಪಡೆದಿರುವ ವ್ಯಕ್ತಿಗೆ ಅಥವಾ ವ್ಯಕ್ತಿಗಳ ಗುಂಪಿಗೆ ಶಾಸನಬದ್ಧ ಪರಮಾಧಿಕಾರ ಅಂತ ಹೇಳ್ಬೋದು. ಆ ಒಂದು ಶಾಸನಬದ್ಧ ಪರಮಾಧಿಕಾರ ಅಂತ ಹೇಳುವಂಥದ್ದು. ಇನ್ನು ಜನತಾ ಪರಮಾಧಿಕಾರ. ಈ ಜನತಾ ಪರಮಾಧಿಕಾರದಲ್ಲಿ ಜನತೆಯೇ ಅಂತಿಮವಾದ ಪರಮಾಧಿಕಾರವನ್ನು ಹೊಂದಿರ್ತಾರೆ. ಇಲ್ಲಿ ಅಧಿಕಾರ ಎಲ್ಲ ಇರೋದು ಯಾರಿಗೆ? ಜನತೆ, ಅಂದರೆ ಪ್ರಜೆಗಳ ಮೇಲೆ ಇರುವಂಥದ್ದು. ಜನತೆ ಅಂತಿಮವಾಗಿ ಪರಮಾಧಿಕಾರವನ್ನು ಹೊಂದಿರುವಂಥದ್ದು. ಇನ್ನು ಕೊನೆಯದಾಗಿ ನಾಲ್ಕನೇದು ವಿಧಿಬದ್ಧ ಮತ್ತು ಶಕ್ತಿಬದ್ಧ ಪರಮಾಧಿಕಾರ. ಕಾನೂನಿನ ಪ್ರಕಾರ ಪರಮಾಧಿಕಾರವನ್ನು ವಿಧಿಬದ್ಧ ಪರಮಾಧಿಕಾರವೆಂದು ಕರೆಯುತ್ತಾರಂತೆ.
ವಿಧಿಬದ್ಧ ಪರಮಾಧಿಕಾರವು ಅಧಿಕಾರವನ್ನು ಚಲಾಯಿಸುವ ಹಕ್ಕನ್ನು ಸಂವಿಧಾನದ ಪ್ರಕಾರ ನಡೆದಿರುತ್ತದೆ. ಆದರೆ ಅರಾಜಕತೆ ಉಂಟಾದಾಗ ಹಲವೆಡೆ ವಿಧಿಬದ್ಧ ಪರಮಾಧಿಕಾರದ ಆಜ್ಞೆಗಳನ್ನು ಧಿಕ್ಕರಿಸಲಾಗುತ್ತದೆ. ಮತ್ತೊಬ್ಬ ಅಧಿಕಾರವನ್ನು ಚಲಾಯಿಸುತ್ತಾನೆ. ಅವನನ್ನೇ ಶಕ್ತಿಬದ್ಧ ಪರಮಾಧಿಕಾರ ಎನ್ನುವರು. ಅಂದರೆ ಅಧಿಕಾರವನ್ನು ಚಲಾಯಿಸುವ ಸಾಮರ್ಥ್ಯ ಪಡೆದಿರುವವನನ್ನು ಶಕ್ತಿಬದ್ಧ ಪರಮಾಧಿಕಾರ ಎಂದು, ಸಂವಿಧಾನದ ಪ್ರಕಾರ ಅಧಿಕಾರವನ್ನು ಚಲಾಯಿಸುವ ಹಕ್ಕನ್ನು ಪಡೆದಿರುವವನನ್ನು ವಿಧಿಬದ್ಧ ಪರಮಾಧಿಕಾರಿ ಎಂದು ಕರೆಯಲಾಗುತ್ತದೆ. ವಿಧಿಬದ್ಧ ಪರಮಾಧಿಕಾರ ಮತ್ತು ಶಕ್ತಿಬದ್ಧ ಪರಮಾಧಿಕಾರ ಇವೆರಡರೂ ಕೂಡ ಏಕಕಾಲದಲ್ಲಿ ಇರಲು ಸಾಧ್ಯವಿಲ್ಲ. ಎರಡೂ ಕೂಡ ಒಂದೇ ಏಕಕಾಲದಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ. ಶಾಂತಿ ಕಾಲದಲ್ಲಿ ಸಾಮಾನ್ಯವಾಗಿ ವಿಧಿಬದ್ಧ ಪರಮಾಧಿಕಾರ ಮತ್ತು ಕ್ರಾಂತಿ ಅಂದರೆ ಯುದ್ಧದ ಸಮಯದಲ್ಲಿ ಶಕ್ತಿಬದ್ಧ ಪರಮಾಧಿಕಾರ. ವಿಧಿಬದ್ಧ ಪರಮಾಧಿಕಾರ ಮತ್ತು ಶಕ್ತಿಬದ್ಧ ಪರಮಾಧಿಕಾರ ಈಗ ನಿಮಗೆ ಅರ್ಥ ಆಗಿರಬಹುದು. ಶಕ್ತಿಬದ್ಧ ಪರಮಾಧಿಕಾರ ಯುದ್ಧದ ಸಮಯದಲ್ಲಿ, ಕ್ರಾಂತಿಯ ಸಮಯದಲ್ಲಿ ಉಪಯೋಗಿಸಲಿಕ್ಕೆ ಅದನ್ನು ಬಳಸ್ತಾರೆ. ವಿಧಿಬದ್ಧ ಇದು ಶಾಂತಿ ಸಮಯದಲ್ಲಿ ಅದನ್ನು ಮಾಡುವಂಥದ್ದನ್ನು ಕಾಣ್ಬೋದು. ಇವಿಷ್ಟು ಪರಮಾಧಿಕಾರದ ವಿಧಗಳಲ್ಲಿ ಬರುವಂಥದ್ದು. ಇದರಲ್ಲಿರುವಂತಹ ಒಂದು ಸಾರಾಂಶವನ್ನು ನಾನು ತಿಳಿಸ್ತಾ ಹೋಗ್ತೇನೆ. ಪರಮಾಧಿಕಾರವು ರಾಜ್ಯದ ಮೂಲಾಂಶಗಳಲ್ಲಿ ಒಂದಾಗಿದೆ. ಪರಮಾಧಿಕಾರವೇ ಎಂದರೆ ರಾಜ್ಯವು ಹೊಂದಿರುವ ಅತ್ಯುನ್ನತ ಶ್ರೇಷ್ಠ ಅಧಿಕಾರವಾಗಿದೆ. ರಾಜ್ಯದ ಈ ಅಧಿಕಾರ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ವ್ಯಕ್ತಿಗಳು ಮತ್ತು ಸಂಘ ಸಂಸ್ಥೆಗಳಿಗೆ ಅನ್ವಯಿಸುತ್ತದೆ. ಪರಮಾಧಿಕಾರವು ಆಂತರಿಕ ಮತ್ತು ಬಾಹ್ಯ ಪರಮಾಧಿಕಾರಗಳೆಂದು ಎರಡು ರೂಪಗಳನ್ನು ಹೊಂದಿದೆ. ರಾಜ್ಯದ ಈ ಅಧಿಕಾರವು ಸರ್ವವ್ಯಾಪಕ, ಸಮಗ್ರ, ಅನನ್ಯ, ಅವಿಭಾಜ್ಯ, ನಿರಂಕುಶ ಲಕ್ಷಣಗಳನ್ನು ಹೊಂದಿದೆ. ಪರಮಾಧಿಕಾರ ಎಂಬ ಪರಿಕಲ್ಪನೆ ವಿವಿಧ ಬಗೆಗಳನ್ನು ಹೊಂದಿದೆ. ನಾಮಮಾತ್ರ ಪರಮಾಧಿಕಾರವೆಂದರೆ ಹೆಸರಿಗೆ ಮಾತ್ರ ಪರಮಾಧಿಕಾರಿಯಾಗಿದ್ದು, ನಿಜವಾದ ಪರಮಾಧಿಕಾರ ಇನ್ನಾವುದೇ ವ್ಯಕ್ತಿ ನೈಜ ಪರಮಾಧಿಕಾರ ನಿಜವಾದ ಪರಮಾಧಿಕಾರವನ್ನು ಹೊಂದಿದ್ದು ಹೆಸರಿಗೆ ಮಾತ್ರ ಬೇರೊಬ್ಬ ವ್ಯಕ್ತಿ ಅಥವಾ ಗುಂಪು ಪರಮಾಧಿಕಾರವನ್ನು ಚಲಾಯಿಸುವುದು. ಶಾಸನಬದ್ಧ ಪರಮಾಧಿಕಾರ ಶಾಸನ ರಚಿಸುವ, ಅನುಷ್ಠಾನಕ್ಕೆ ತರುವ ಹಾಗೂ ಅದಕ್ಕೆ ಪ್ರಜೆಗಳ ವಿಧೇಯತೆಯನ್ನು ಪಡೆಯುವ ಒಂದು ವ್ಯಕ್ತಿ ಅಥವಾ ವ್ಯಕ್ತಿಗಳ ಗುಂಪು. ಸಾಮಾನ್ಯವಾಗಿ ಇದು ಶಾಸಕಾಂಗವನ್ನು ಸೂಚಿಸುತ್ತದೆ.
ರಾಜಕೀಯ ಪರಮಾಧಿಕಾರ ಒಂದು ರಾಜ್ಯದಲ್ಲಿನ ಒಟ್ಟು ಪ್ರಭಾವಗಳ ಮೊತ್ತ. ಸಾಮಾನ್ಯವಾಗಿ ಇದು ಮತದಾರರ ವರ್ಗವನ್ನು ಸೂಚಿಸುತ್ತದೆ. ವಿಧಿಬದ್ಧ ಪರಮಾಧಿಕಾರವು ಕಾನೂನುಬದ್ಧವಾಗಿ ಅಧಿಕಾರಕ್ಕೆ ಬಂದು ಅಧಿಕಾರಕ್ಕೆ ಒಂದು ಸಾಮಾನ್ಯವಾಗಿ ಜನರಿಂದ ವಿಧೇಯತೆಯನ್ನು ಪಡೆಯುವುದು. ಶಕ್ತಿಬದ್ಧ ಪರಮಾಧಿಕಾರವು ವಾಸ್ತವಿಕ ಪರಮಾಧಿಕಾರವಾಗಿದ್ದು ಅದು ಕಾನೂನುಬದ್ಧತೆ ಹೊಂದಿರಲು ಅಥವಾ ಇಲ್ಲದಿರಲು ಜನರಿಂದ ಏನು ಮಾಡಬೇಕು? ವಿಧೇಯತೆಯನ್ನು ಪಡೆಯುತ್ತದೆ. ತತ್ಪೂರ್ತಿಕವಾಗಿ ವಿಧೇಯತೆಯನ್ನು ಪಡೆಯುತ್ತದೆ. ಇದು ದೈಹಿಕ ಶಕ್ತಿ ಅಥವಾ ಧಾರ್ಮಿಕ ಪ್ರಭಾವವನ್ನು ಆಧರಿಸಬಹುದು. ಜನತಾ ಪರಮಾಧಿಕಾರವು ಪ್ರಜಾಪ್ರಭುತ್ವದ ತಳಹದಿಯಾಗಿದೆ ಎನ್ನುವಂಥದ್ದನ್ನು ಇಲ್ಲಿ ಕಾಣ್ಬೋದು. ಅಂದರೆ ಮುಖ್ಯವಾಗಿ ನೀವು ಇಲ್ಲಿ ಓದಬೇಕಾಗಿರುವಂಥದ್ದು ಪರಮಾಧಿಕಾರದ ಲಕ್ಷಣಗಳು ಮತ್ತು ಪರಮಾಧಿಕಾರದ ವಿಧಗಳನ್ನು ಎರಡನ್ನೂ ಕೂಡ ಪಾಯಿಂಟ್ಸನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ಇಲ್ಲೇ ಇದೆ ನಿಮಗೆ ನೋಡಿ ಪಾಯಿಂಟ್ಸ್. ತುಂಬ ಜನ ಕೇಳ್ತಾ ಇದ್ರಿ ನೋಟ್ಸ್ ಬೇಕು, ನೋಟ್ಸ್ ಬೇಕು ಅಂತ. ನೀವು ಈ ರೀತಿಯಾಗಿ ಪಾಯಿಂಟ್ಸ್ ಸಿಕ್ಕಿದ ಮೇಲೆ ನಾವು ಅದನ್ನು ಪ್ರತ್ಯೇಕವಾಗಿ ನೋಟ್ಸ್ ಬರಿಬೇಕು ಅಂತಲೇ ಇಲ್ಲ. ಈ ಪಾಯಿಂಟ್ಸ್ ಇದ್ದರೆ ಸಾಕು ನಮಗೆ. ಆ ಪಾಯಿಂಟ್ಸನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ಅದಾದ ನಂತರ ಅದರೊಳಗೆ ಏನೆಲ್ಲ ವಿಷಯಗಳು ಬರ್ತದೆ ಎಂಬುದನ್ನು ಓದ್ಕೊಂಡು ಒಂದು ಅಂಡರ್ಲೈನನ್ನು ಹಾಕ್ಕೊಳ್ಳಿ, ನಿಮಗೆ ಅರ್ಥವಾಗುವ ರೀತಿಯಲ್ಲಿ. ನಿಮಗೆ ಅದರಲ್ಲಿ ಯಾವ ವಿಷಯ ಅರ್ಥ ಆಯಿತು ಅಥವಾ ಅರ್ಥ ಆಗ್ತಾ ಇದೆ ಅದನ್ನು ಗುರುತನ್ನು ಹಾಕ್ಕೊಂಡು ಓದ್ಕೊಳ್ಳಿ ಅಷ್ಟೇ. ಇಷ್ಟು ಮಾಡಿದರೆ ಯಾವತ್ತೂ ಅದರ ಉತ್ತರಗಳು ನಮಗೆ ನೆನಪಲ್ಲಿ ಇರ್ತದೆ. ಈ ಪರಮಾಧಿಕಾರದ ಲಕ್ಷಣ ಮತ್ತು ವಿಧಗಳು ಎರಡನ್ನು ಕೂಡ ಸ್ಕಿಪ್ ಮಾಡಬೇಡಿ, ಓದ್ಕೊಳ್ಳಿ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ. ಧನ್ಯವಾದಗಳು ಸ್ನೇಹಿತರೆ.